ಮಾರ್ಚ್ ಇಪ್ಪತ್ತೆಂಟು ನಮ್ಮ ಮದುವೆಯಾದ ವಾರ್ಷಿಕೋತ್ಸವ ದಿನ. ಅಂದರೆ ನಮ್ಮ ಮದುವೆಯಾದ ಆರು ವರ್ಷ ರನ್ನಿಂಗ್. ಹಾಗೆ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಮಕ್ಕಳಿಗೆಲ್ಲ ಚೆನ್ನಾಗಿ ಬಟ್ಟೆ ಅದು ಹಾಕಿ ದೇವಸ್ಥಾನಕ್ಕೆ ಹೋಗಿ ಬರೋಕಂತೇಳಿ ಮುಚ್ಕಂಡಿ ಈರಣ್ಣಗೆ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನವನ್ನು ಪಡೆದುಕೊಂಡೆವು. ದೇವರ ದರ್ಶನ ನಂತರ ಎರಡು ಅಲ್ಲಿ ಕುಂತ್ಕೊಂಡು ಎರಡು ಪಾಪುಗಳು ಮತ್ತು ನಾನು, ನನ್ನ ಹಸ್ಬೆಂಡ್ ಒಂದೆರಡು ಫೋಟೋಗಳು ತೆಗೆದುಕೊಂಡೆವು. ನಂತರ ಚೆನ್ನಾಗೈತೆ ದೇವರ ದರ್ಶನ. ದೇವರ ದರ್ಶನ ತೆಗೆದುಕೊಂಡು ಮತ್ತೆ ವಾಪಸ್ ಮನೆಗೆ ಬಂದೆವು. ಮನೆಗೆ ಬಂದ ಬಳಿಕ ಅಂದರೆ ಸ್ವೀಟ್ಸ್ ಅದು ಮಾಡಿದೆವು. ನೈವೇದ್ಯ ಅದು ದೇವ್ರಿಗೆ ಕೊಟ್ಟಿಂದ ಸ್ವೀಟ್ಸ್ ಅದು ತಿನ್ಕೊಂಡೆವು. ಆಮೇಲೆ ನೈಟು ಸಾಯಂಕಾಲ ಹೊರಗಡೆ ಊಟ ಮಾಡೋಣ, ಕೇಕ್ ಅದು ಕಟ್ ಮಾಡಿಕೊಂಡು ಆಮೇಲೆ ಊಟಕ್ಕೆ ಹೋದೆವು. ಕೇಕ್ ಸ ಸೆಲೆಬ್ರೇಷನ್ ಇದೆ. ಸಿಂಪಲ್ ಮಾಡಿದೆವು. ಅಂದರೆ ಊರಲ್ಲಾದ್ರೆ ಚೆನ್ನಾಗಿ ಮಾಡ್ತಿದ್ದೆವು. ನಾವು ಇಲ್ಲಿ ಬಾಗಲಕೋಟೆಗೆ ಇರುವುದಲ್ಲ. ನಾನು, ನನ್ನ ಹಸ್ಬೆಂಡು, ನನ್ನ ಎರಡು ಮಕ್ಕಳು, ನನ್ನ ಇನ್ನೂ ನಮ್ಮ ಅಣ್ಣನ ಮಗಳು, ದೊಡ್ಡ ಮಗಳು, ನಾವು ಸೆಲೆಬ್ರೇಷನ್ ಮಾಡಿಕೊಂಡೆವು. ಚೆನ್ನಾಗಿ ಸಿಂಪಲ್ ಆದರೂ ಚೆನ್ನಾಗೈತೆ, ಖುಷಿ. ನನ್ನ ಹಸ್ಬೆಂಡ್ಗೆ ನಾನು ಉಡುಗೊರೆ ಅಂದು ಒಂದು ವಾಚ್ ಕೊಡಿಸಿದೆ, ಡ್ರೆಸ್ ಕೊಡಿಸಿದ್ದೆವು ಬೆಳಗ್ಗೆ ಹಾಕಿದ್ರೆಲ್ಲ. ಇವತ್ತಿನ ದಿನ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು.